ಇಷ್ಟೇ. ಒಂದು ಸಾಹಸಕ್ಕೆ ಹೊರಟಿದ್ದೇನೆ. ಇದು ನನ್ನ ಜೀವನದಲ್ಲಿ ಒಂದು 12 ವರ್ಷದ ಹಿಂದೆ ಕಂಡಂಥ ನನ್ನ ಕನಸು. ನಮ್ಮ ಕಲ್ಚರು ಕರ್ನಾಟಕ ಅಂದವಾಗ ಒಂದಿಷ್ಟು ಕಲ್ಚರ್ಗಳಿದೆ. ಆ ಕಲ್ಚರ್ಗಳಲ್ಲಿ ಒಂದು ವಿಶೇಷವಾದಂಥದ್ದು Yakshagana. ಅದನ್ನು ನಾನು ಚೈಲ್ಡ್ಹುಡ್ಡಿಂದ ಸಣ್ಣಿಂದ ನೋಡ್ಕೊಂಡ್ಬಂದಿರೋದ್ರಿಂದ ಅದರದ ಸಮುದ್ರದಷ್ಟು ವಿಷಯ ಇದೆ ಅದರಲ್ಲಿ. ಆ ವಿಷಯ ಜನರಿಗೆ ಗೊತ್ತಾಗಬೇಕು. ಅದನ್ನು ಗುರುತುಪಡಿಸೋದಕ್ಕೆ ಒಂದು ದಾರಿ ಸರಿಯಾದ ಬೇಕಂತ ನನಗನ್ನಿಸ್ತು. ಒಂದು 7 ವರ್ಷದ ಹಿಂದೆ ಟ್ರೈ ಮಾಡಿದ್ದೆ. ಆವಾಗ ಸ್ವಲ್ಪ ಕೈಯೆಲ್ಲ ಸುಟ್ಕೊಂಡು ಇದು ಆಗಲಿಲ್ಲ ನನಗೆ. ಅಂದರೆ ನಾನು ಅಂದ್ಕೊಂಡಿದ್ದ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ. ಅದನ್ನ ಅಲ್ಲಿಗೆ ಡ್ರಾಪ್ ಮಾಡಿದೆ. ಅದಾದಮೇಲೆ ಯಾವಾಗ ನಮ್ಮದೊಂದು ಐದು ಸಿನಿಮಾಗಳು ಕಂಪ್ಲೀಟ್ ಆಯಿತು, ಒಂದು ನಾಲೆಜ್ ಸಿಕ್ತು, ಓಕೆ ಏನೋ ಮಾಡ್ಬೋದು ಅಂತ. ಸತತವಾದಂಥ ಒಂದು ಟೀಮ್ ಎಫರ್ಟು, ಕಂಟಿನ್ಯೂಸ್ಲಿ ನಾವು ಫೋಕಸ್ಡ್ ಆಗಿ ಸಿನಿಮಾನ ಮುಗಿಸಿದ್ವಿ. ಮುಗಿಸಿ ಸೆನ್ಸಾರ್ ಹಂತಕ್ಕೆ ಬಂದಿದ್ದೀವಿ. ಇನ್ನೇನು ಏಪ್ರಿಲ್ 18ಕ್ಕೆ ರಿಲೀಸ್ ಇಟ್ಕೊಂಡಿದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರೋ ಥರ ಇದು ಸಿನಿಮಾ ಅಂತ ನೀವು ಕನ್ಸಿಡರ್ ಮಾಡೋದಕ್ಕಿಂತ ನನ್ನ ಇಷ್ಟು ವರ್ಷದ ನಂದು ಏನು ನಾನು ಸಂಪಾದನೆ ಮಾಡಿದ್ದೀನಿ ಅದಷ್ಟನ್ನು ಇದಕ್ಕೆ ಧಾರೆ ಎರೆದಿದ್ದೀನಿ. ಸೊ ಇದು ಜನರಿಗೆ ಮುಟ್ಟಬೇಕು, ಕಲ್ಚರ್ನ ಜನ ನೋಡೋ ಥರ ಆಗಬೇಕು. ಇದರ ಗಾಢತೆ ಸಮುದ್ರದಂಥ ಒಂದು ವಿಷಯ ಇದರೊಳಗಡೆ ಇದೆ Yakshaganaದಲ್ಲಿ. ಒಂದು 3ನೇ ಕ್ಲಾಸ್ ಓದಂಥವನು ವಿದ್ವತ್ ಥರದಲ್ಲಿ ಮಾತಾಡ್ತಾನೆ. ಹಿಸ್ಟ್ರಿಯ ಎಲ್ಲ ವಿಷಯಗಳನ್ನು, ಎಲ್ಲ ತಲೆಮಾರುಗಳ ಹೆಸರುಗಳನ್ನು ಸುದೀರ್ಘವಾಗಿ 5 ಗಂಟೆ 6 ಗಂಟೆ ಕಾಲಗಳನ್ನು ಮಾತಾಡ್ತಾರೆ. ಅದಾದಮೇಲೆ ಹತ್ರ ಹತ್ರ ಮೈ ಮೇಲೆ ಒಂದು 45ರಿಂದ 50 kg ತೂಕ ಹಾಕೊಂಡು 6 ಗಂಟೆ Yakshagana ಪ್ರದರ್ಶನ ಕೊಡುವಂಥದ್ದು, ನಿರರ್ಗಳವಾಗಿ ಕನ್ನಡ ಮಾತಾಡುವಂಥದ್ದು, ಇದು ನಾನು ಕಂಡಂಥ Yakshagana. ಅದಾದಮೇಲೆ ನಾವು ಸಿನಿಮಾದಲ್ಲಿ ಸಾಮಾನ್ಯವಾಗಿ 3 ರಾಗ 4 ರಾಗಗಳನ್ನ ನಾವು ಜಾಸ್ತಿ ಬಳಸ್ತೀವಿ. ಬಟ್ ಎಸ್ಪೆಷಲಿ ಅವರ Yakshaganaಗಳಲ್ಲಿ 200-250 ಹಾಡುಗಳಿರುತ್ತೆ. ಸೊ ಈ ಸಿನಿಮಾದಲ್ಲಿ ಹತ್ರ ಹತ್ರ 36 ರಾಗಗಳನ್ನು ಅವ್ರು ಬಳಸಿದ್ದಾರೆ. ಅದಾದಮೇಲೆ ಹತ್ರ ಹತ್ರ 60ಕ್ಕಿಂತ 70 ಹಾಡುಗಳಿದೆ. ಒಂದು ಭಾರಿ ವಿಶೇಷ. ನನಗಂತೂ ಸ್ಕೋರ್ ಮಾಡ್ತಾ ಒಂದು ಬೇರೆ ಪ್ರಪಂಚಕ್ಕೆ, ಡಿವೈನ್ ಪ್ರಪಂಚಕ್ಕೆ, ಸೊ ಅದನ್ನು ಕೊಲಾಬ್ರೇಟ್ ಥರ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಅದು ನನಗೆ ಗೊತ್ತಿದ್ದಂಗೆ ನಾನೇ ಅದನ್ನ ಹೇಗೆ ಆ ಊಟನ ಸವಿದಿದ್ದೀನೋ ಅದಕ್ಕಿಂತ ಜಾಸ್ತಿ ನೀವು ಸವಿತೀರ ಥಿಯೇಟ್ರಲ್ಲಿ. ಇದು ಕಂಪ್ಲೀಟ್ಲಿ ಥಿಯೇಟ್ರ್ ಓರಿಯೆಂಟೆಡ್ ಸಿನಿಮಾ. ಅಂದರೆ Yakshagana ನೀವು ಇಲ್ಲಿ ತನಕ ನೋಡಿದಂಥ ಒಂದು ವಿಷನ್ ಬೇರೆ, ಇಲ್ಲಿ ನೀವು ನೋಡುವಂಥ ವಿಷನ್ಗಳು ಬೇರೆ. ಇದು ಪ್ರತಿಯೊಬ್ಬರಿಗೂ ಒಂದು ಸೀಮಿತ ಅಂತ ಏನಿದೆ ಅದು ಸೀಮಿತ ಆಗದೆ ಪ್ರತಿಯೊಬ್ಬರಿಗೂ ಇದು ಏನು ಮುಟ್ಟಬೇಕು, ಇದು ಉದ್ದೇಶವೇ ಅಷ್ಟೇ. ಹಾಗಾಗಿ ನಾನು ಪ್ರೆಸ್ ಮೀಟು ಈ ಥರದ್ದೆಲ್ಲ ದೊಡ್ಡ ಮಾಡಿದಾಗ ನಿಮ್ಮ ಹತ್ರ ವೈಯಕ್ತಿಕವಾಗಿ ನಿಮ್ಮ ಹತ್ರ ಮಾತಾಡಬೇಕು. ಇದನ್ನು ಸಿನಿಮಾ ಅಂತ ಕನ್ಸಿಡರ್ ಮಾಡದೆ, ಹಾಗಂತ ಇದು ಕಮರ್ಷಿಯಲ್ ಎಲಿಮೆಂಟ್ಗಳೆಲ್ಲನೂ.